ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಏನಪ್ಪ ವಿಷಯ ಅಂದರೆ, ನಾವು ಇವತ್ತಿಂದ ಹೊಸ ಕಥೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಷ್ಟು ದಿನ ಒಳ್ಳೆ ಅತ್ತೆ ಲಕ್ಷ್ಮಕ್ಕ, ಒಳ್ಳೆ ಸೊಸೆ ವೀಣಾ ಅನ್ನೋ ಪಾತ್ರ ಮಾಡ್ತಿತ್ತು ಈ ಎರಡು ಗೊಂಬೆಗಳು. ಹಾಗೆ ಪ್ರಪಂಚದ ಮೇಲೆ ಹೀಗೆ ಇರಲ್ವಲ್ಲ, ನೆಗೆಟಿವ್ ಆಗೂ ಇರುತ್ತಲ್ಲ, ಹಂಗಾಗಿ ಇನ್ನು ಮುಂದೆ ಆ ಥರ ತೋರ್ಸೋಣ, ನೆಗೆಟಿವ್ ಆಗಿ ತೋರ್ಸೋಣ ಅಂತ ಇದ್ದೀವಿ. ನೆಗೆಟಿವ್ ಆಗಿ ತೋರ್ಸೋಣ ಅನ್ನೋದಕ್ಕಿಂತ ಈಗ ಸುಮಾರು ಒಂದು 60% ಮನೆಗಳಲ್ಲಿ ನಡೀತಾ ಇರೋ ಕಥೆನೇ ಇದು. ಅತ್ತೆ ಸೊಸೆ ಹೊಂದಾಣಿಕೆ ಆಗಿರೋದು ತುಂಬಾನೇ ವಿರಳ. ಹೊಂದಾಣಿಕೆ ಆಗಿದ್ರು ಮೂರನೇವ್ರು ಇರ್ತಾರಲ್ಲ, ಅವರು ಇರಕ್ ಬಿಡಲ್ವಲ್ಲ. ಹಾಗಾಗಿ ನಂಗೆ ಆ ಯೋಚನೆ ಬಂದಿದೆ. ಹಾಗಾಗಿ ಇನ್ಮೇಲೆ ಆ ಕಥೆನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಕತೆ ಏನಪ್ಪ ಅಂದರೆ, ಇಲ್ಲಿ ನಿಂತಿದ್ದಾರೆ ನೋಡಿ, ಇವರೇ ನಮ್ಮ ಅತ್ತೆ. ಅಪ್ಪ ಅಮ್ಮನ ಜೊತೆ ಮುದ್ದಾಗಿ ಬೆಳೆದಿರೋ ಒಬ್ಳು ಮಗಳು ಇವ್ರ ಮನೆಗೆ ಸೊಸೆಯಾಗಿ ಬರ್ತಾಳೆ. ಇವರು ಮೊದಲಿಗೆ ಚೆನ್ನಾಗೇ ನೋಡ್ಕೊಂತಾರೆ. ಆಮೇಲೆ ಮೂರನೇ ವ್ಯಕ್ತಿ ಮಾತು ಕೇಳಿ ಸೊಸೆನ ತುಂಬ ಒಂಥರ ಕೀಳಾಗಿ ನೋಡೋದು, ಹಿಂಸೆ ಕೊಡೋದು ಮಾಡ್ತಾರೆ. ಗಂಡನಿಗೆ ಈ ವಿಷಯ ಹೇಳಿದ್ರೆ ಆ ಕಡೆ ಮನೆಯವ್ರನ್ನೂ ಬಿಡೋಕ್ಕಾಗದೆ, ಈ ಕಡೆ ಹೆಂಡ್ತಿನೂ ಬಿಡೋಕ್ಕಾಗದೆ ಹೇಗೆ ಇಬ್ಬರನ್ನು ಸಂಭಾಳಿಸ್ತಾನೆ. ಹಾಗೆ ಆ ಮೂರನೇ ವ್ಯಕ್ತಿ ಯಾರು ಅನ್ನೋದೇ ಈ ಕತೆ ಮುನ್ನುಡಿ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡೋತ್ತಿಗೆ ಅಂತೂ ಇಂತೂ ಮಗನ ಮದುವೆ ಮಾಡಿಬಿಟ್ಟೆ. ಹ್ಞೂನಮ್ಮ, ನನ್ನ ಮಗನಿಗೊಂದು ಹೆಣ್ಣಾಗಲಿಲ್ಲ ಅಂತ ಹೊರ್ದೇರೋ ಹರಕೆ ಇಲ್ಲ, ಬೇಡದೇ ಇರೋ ದೇವ್ರಿಲ್ಲ. ಹೆಂಗೋ ದೇವರು ಒಂದು ಒಳ್ಳೆ ಹುಡುಗಿನ ನನ್ನ ಮನೆಗೆ ಸೊಸೆಯಾಗಿ ತಂದ್ಬಿಟ್ಟವನೇ ನೋಡಮ್ಮ. ನೋಡೋತ್ತಿಗೆ ಅತ್ತೆ ಸೊಸೆ ಅಂದಮೇಲೆ ಎಲ್ಲ ಮನೇಲೂ ಜಗಳ ಇದ್ದಿದ್ದೆ, ಎಲ್ಲ ಮನೇಲೂ ಒಂಥರ ಮನಸ್ತಾಪ ಇದ್ದಿದ್ದೆ. ಅವಳಿನ್ನೂ ಚಿಕ್ಕ ಹುಡುಗಿ, ಅವಳು ಏನಾದರೂ ಒಂದು ತಪ್ಪು ಮಾಡಿದ್ರೆ ನಿನ್ನ ಮಗಳ ಥರನೇ ಅಂದ್ಕೊಂಡು ಹೊಟ್ಟೆಗೆ ಹಾಕೊಂಡು ಹೋಗು. ನೀನು ಅಷ್ಟೇ ನಮ್ಮ ಅಪ್ಪ ಅಮ್ಮನ ಜೊತೆನೇ ಬೆಳೆದಿದೆಯಲ್ಲ, ನಿಮ್ಮ ಅತ್ತೆ ಏನಾದರೂ ಸಿಟ್ಟಿಗೆ ಏನಾದ್ರು ಒಂದು ಮಾತಂದರೆ ನೀನು ಅಡ್ಜಸ್ಟ್ ಮಾಡ್ಕೊಂಡು ಆ ನಾಡಿಂದ ಈ ನಾಡಿಗೆ ಬಂದಿದ್ಯಾ, ಇವ್ರನ್ನೂ ನಿಮ್ಮ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ. ಸರಿ ಅಂತೆ, ಆಯಿತು. ಸರಿ ಕಣತ್ಗೆ, ನಾವಿನ್ ಬರೋದಾ? ನಿನ್ನೆ ಏನೋ ಮುಗ್ದೈತೆ, ಎಲ್ಲ ಹಿಂದೆನೇ ಹೊಲ್ಟಿದ್ಯಲ್ಲ, ಇರು ಒಂದು 4 ದಿನ ಇದ್ಬಿಟ್ಟು ಹೋಗು. ಅಯ್ಯೋ, ನಾನು ಬಂದೆ ಒಂದು ವಾರ ಆಗೈತಲ್ಲ ಅದ್ಗೆ. ಬರ್ತೀನಿ ಬಿಡು, ಇನ್ನೇನು ಬರ್ತಾನೆ ಇರ್ತೀನಿ. ಹೊಸ ಸೊಸೆ ಜೊತೆ ನನಗೂ ಸಂಬಂಧ ಚೆನ್ನಾಗಿರ್ಬೇಕು ತಾನೆ, ಇನ್ಮೇಲೆ ಆಗಾಗ ಬರ್ತಾನೆ ಇರ್ತೀನಿ. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಹುಷಾರು. ಒಂದ್ಸಲ ಅತ್ತೆ ಸೊಸೆ ಮಧ್ಯೆ ಮನಸ್ತಾಪ ಬಂದರೆ ಅದೇನು ಮಾಡಿದ್ರು ನಿನ್ನ ಮನಸ್ಸಲ್ಲೂ ಕರಗಲ್ಲ, ಅವಳ ಮನಸ್ಸಲ್ಲೂ ಕರಗಲ್ಲ, ಆಯಿತಾ? ಹ್ಞೂ ಸರಿ ಕಣಮ್ಮ ಪ್ರೇಮ, ಆಯಿತು. ನಾನಿನ್ ಬರಲಾ? ಹ್ಞೂ ಸರಿ, ಹೋಗ್ಬಿಟ್ಟು ಬಾ. ಬರ್ಲೇನೋ ಸುಬ್ಬಾ?
ಹ್ಞೂ ಸರಿ ಕಾಣತ್ತೆ, ಆಯಿತು ಹೋಗ್ಬಿಟ್ಟು ಬಾ.
ಹೆಂಗೋ ಅತ್ತೆ ಸೊಸೆ ಚೆನ್ನಾಗವ್ರೆ, ಮಧ್ಯದಲ್ಲಿ ಯಾರು ಬೆಂಕಿ ಹಿಡ್ದೇ ಇದ್ರೆ ಆಯಿತು. ನೋಡಮ್ಮ, ಈ ಮನೇನ ಇನ್ಮೇಲೆ ನಿನ್ನ ಮನೇನ ಅನ್ಕೋ, ಆಯ್ತಾ? ನೀನೇನು ಮಾಡಬೇಡ ಆಯ್ತಾ? ಬಂದವರಿಗೆ ನಗ್ನಗ್ತಾ ಒಂದು ಲೋಟ ನೀರು ಕೊಡು ಸಾಕು ನನಗೆ. ನಾನು ನಿನ್ನೆಲ್ಲ ಮಾಡ್ಕೊತೀನಿ, ನಾನು ಇರೋ ತನಕ ನಿಂಗೆಲ್ಲ ಮಾಡ್ಕೊಡ್ತೀನಿ. ಸರಿ ಅತ್ತೆ, ಆಯಿತು. ಸರಿ ಸರಿ, ನಡಿಯಮ್ಮ, ಇನ್ನು ಒಳಗಡೆ ಹೋಗೋಣ. ನಮ್ಮ ಧನ್ಯ ಇನ್ನು ಒಳಗಡೆನೆ ಇರ್ಬೇಕಲ್ಲ? ಹ್ಞೂ ಅತ್ತೆ, ಒಳಗಡೆನೆ ಮಲಗಿದ್ದಾರೆ. ಹ್ಞೂ ಸರಿ, ಅವಳೊಬ್ಳು ದೊಡ್ಡ ಸೋಂಬೇರಿ. ನಡಿಯಮ್ಮ, ಒಳಗಡೆ ಹೋಗೋಣ. ಬಾರೋ ಅಪ್ಪ, ನಡಿ ಒಳಗಡೆ.
ನೀವು ಹೋಗಿರಮ್ಮ, ನಂಗೆ ಒಂಚೂರು ಆಚೆ ಕೆಲಸ ಐತೆ, ಮುಗಿಸ್ಕೊಂಬರ್ತೀನಿ.
ಹ್ಞೂ ಸರಿ ಆಯಿತು, ಬಿರ್ನ ಬಂದ್ಬಿಡು ಆಯ್ತಾ?
ಹ್ಞೂ ಹ್ಞೂ ಸರಿ ಆಯಿತು.
ನೋಡಮ್ಮ, ಇವನಿಗೆ ಒಂಚೂರು ಸಿಟ್ಟು ಜಾಸ್ತಿ. ಏನಾರ ಒಂದು ಚೂರು ಹೇಳಿದ್ರೆ ಮುಂದೆನೆ ಮೂಗಲೆ ಕೋಪ ಇರ್ತೈತೆ. ಅವನೇನಾರ ಒಂಚೂರು ಏನಾರ ಸಿಟ್ಟಲ್ಲಿ ಏನಾರ ಮಾತಾಡಿದ್ರೆ ಅಳೋದು ಬೇಜಾರು ಮಾಡ್ಕೊಳೋದು ಏನು ಮಾಡಬೇಡಮ್ಮ. ಹ್ಞೂ ಕಣತೆ, ನಡೀರಿ ಹೋಗೋಣ ಒಳಗಡೆ. ಸರಿ ಕಣಮ್ಮ, ನಡಿ ನಡಿ. ನೋಡಮ್ಮ, ಒಂಚೂರು ಏನೇನು ಮುಜುಗರ ಪಟ್ಕೋಬೇಡ ಆಯ್ತಾ? ನಿಂಗೆ ಹೆಂಗೆ ಬೇಕೋ ಹೆಂಗೆ ಇಷ್ಟ ಬರುತ್ತೋ ಹಂಗಿರು ಈ ಮನೇಲಿ, ಆಯ್ತಾ? ಹ್ಞೂ ಕಣತ್ತೆ, ಸರಿ ಆಯಿತು. ನಮ್ಮಮ್ಮ ಸೊಸೆ ಬಂದಮೇಲೆ ಮಗಳನ್ನೇ ಮರ್ತೋದಂಗೋಳೆ. ನಮ್ಮಮ್ಮ ನನ್ನ ಮಾತ್ರ ಇಷ್ಟಪಡಬೇಕು, ನನ್ನ ಮಾತ್ರ ಕೇರ್ ಮಾಡಬೇಕು. ಹೆಂಗಾರ ಮಾಡಿ ಇವರಿಬ್ಬರ ಮಧ್ಯೆ ಬತ್ತಿ ಇಡಲೇಬೇಕು. ಸರಿ ಕಣಮ್ಮ, ನೀನು ಹೋಗಿ ಸ್ವಲ್ಪ ಹೊತ್ತು ಮಲ್ಕ. ಹಾಂ, ಅಡುಗೆ ಆದಮೇಲೆ ನಾನು ಕರಿತೀನಿ ಆಯಿತಾ? ಬೇಡ ಬಿಡಿ ಅತ್ತೆ, ಅಡುಗೆ ನಾನೇ ಮಾಡ್ತೀನಿ. ಅಯ್ಯಯ್ಯೋ, ಮದುವೆ ಆಗಿ ಇನ್ನೂ ಒಂದು ವಾರನೂ ಆಗಿಲ್ಲ. ಹಾಂ, ನಾನಿದ್ದೀನಲ್ಲಮ್ಮ, ನಾನು ಮಾಡ್ತೀನಿ. ನೀನು ಹೋಗಿ ಮಲ್ಕೋ ಹೋಗಿ ಸ್ವಲ್ಪ ಹೊತ್ತು, ಇಲ್ಲ ಟಿವಿ ನೋಡೋದಾದ್ರೆ ನೋಡು. ಹ್ಞೂ ಸರಿ ಅತ್ತೆ, ಆಯಿತು. ಧನು ಧನು, ಟೈಮ್ ಆಗಿಲ್ಲೇನೆ ಅಮ್ಮಯ್ಯ, ಎದ್ದೇಳೆ ಮ್ಯಾಕೆ. ಏನಮ್ಮ, ಸೊಸೆ ಬಂದ್ಮೇಲೆ ಮಗಳನ್ನ ಮರ್ತೇ ಬಿಟ್ಟಿದ್ಯಾ? ಇಷ್ಟು ದಿನ ಮಾತ್ರ ಎಲ್ಲದಕ್ಕೂ ನಾನು ಬೇಕಾಗಿದ್ದೆ, ಧನು ಧನು ಅಂತ ಇದ್ದೆ. ಇವಾಗ ನೋಡಿದ್ರೆ ಸೊಸೆನ ಮುದ್ದು ಮಾಡ್ತೀಯ? ಹಾಂ, ಅದ್ಯಾಕೆ ಧನು ಹಂಗಂತೀಯ? ನೀನು ಮಗಳೇ, ಅವಳು ಮಗಳೇ. ಹಾಂ, ನಿನ್ನೆಂಗೆ ನೋಡ್ಕೊಂತೀನಿ ಅವಳು ಹಂಗೆ ನೋಡ್ಕೊಬೇಕು ತಾನೇ. ಓ, ಆದರೆ ನಮ್ಮ ಅತ್ತೆಗಿಂತ ಬುದ್ಧಿ ಇಲ್ಲ ಬಿಡು. ಅವ್ರೇನಿದ್ರು ಮಗಳನ್ನೇ ಮಾತ್ರ ಚೆನ್ನಾಗಿ ನೋಡ್ಕೊಳೋದು, ಸೊಸೆನೇನು ಅವ್ರೇನು ನೋಡ್ಕೊಂಡು ದಬ್ಬಾಕಿಲ್ಲ. ನಿಮ್ಮ ಅತ್ತೆ ಹಂಗೆ ಅಂತ ನಾನು ಹಂಗೆ ಇರೋಕ್ಕಾಗ್ತೇನೆ? ಹಾಂ, ನಂಕ ಇಬ್ಬರು ಹೆಣ್ಮಕ್ಳೆ. ನೀನು ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು. ಅವಳು ನೀನು ಚೆನ್ನಾಗಿದ್ರೆ ತಾನೇ ನಿನ್ಗೂ ತವ್ರ ಮನೆ ಅನ್ನೋದು ಇರೋದು ನಾಳೆ. ಏನೋ ಮಾಡ್ಕೊ. ನಿಂಗೆ ಇವಾಗ ನಿನ್ನ ಸೊಸೆನೇ ಹೆಚ್ಚು. ಹ್ಞೂ ಕಣೆ, ಒಂದು ಲೆಕ್ಕದಲ್ಲಿ ನನ್ನ ಸೊಸೆನೇ ಹೆಚ್ಚು. ಅವಳೇ ತಾನೇ ನನ್ನ ಕಡ್ಗಾಲದಲ್ಲಿ ಸಾಕೋದು. ನನಗೇನ ಹೆಚ್ಚು ಕಡಿಮೆ ಆದರೆ ಅವಳೇ ತಾನೇ ನೋಡೋದು ಮಾಡೋದು ಎಲ್ಲ. ನೀನೇನು ಬರ್ತೀಯ ನಿನ್ನ ಗಂಡನ ಮನೆಯಿಂದ ಓಡಿ? ಹೌದು ಬಿಡು, ನಾನು ಎಂದು ಬಂದೇ ಇಲ್ಲ, ಏನು ಮಾಡೇ ಇಲ್ಲ ಆಯ್ತಾ? ಹಂಗಲ್ಲ ಕಣೆದನು, ಹೇಳೋದೊಂದು ಸ್ವಲ್ಪ ಅರ್ಥ ಮಾಡ್ಕಳೆ. ಸರಿ ಸರಿ ಬಾ, ನೀನು ಹಿಂಗೆ ಮಾತಾಡ್ಕೊಂಡಿದ್ರೆ ಹಿಂಗೆ ಐತಿಯ. ಅಡುಗೆ ಮಾಡೋಣ ಹೋಗಮ್ಮ. ಹಾಂ, ಇಷ್ಟೋ ತನಕ ಅವಳ ಜೊತೆ ಅವಳು ಬರ್ತೀನಿ ಅಂದ್ಲು ತಾನೇ ಅಡುಗೆ ಮಾಡೋಕ್ಕೆ. ಹಾಂ, ಬೇಡ ಹೋಗಮ್ಮ, ಮಲ್ಕೋ ಹೋಗಮ್ಮ, ಟಿವಿ ನೋಡಮ್ಮ ಅಂದೆ. ಇವಾಗ ನಾನು ಯಾಕೆ ಅಡುಗೆ ಮಾಡಕ್ಕೆ ಬರಲಿ? ನಾನು ಬರಲ್ಲ, ಹೋಗಿ ಬೇಕಾದ್ರೆ ಮಾಡ್ಕೊ, ಇಲ್ಲಾಂದ್ರೆ ಬಿಟ್ಕ. ಹೋಗಿ ಹೋಗಿ ನೀನು ಕರೀತಾರಲ್ಲ ನಾನು ಬಿಡು, ನನ್ನ ಅಡುಗೆ ನಾನೇ ಮಾಡ್ಕೊತೀನಿ. ಬರ್ತಾವಳೆ ಮಾಯಾಂಗಿನಿ. ಅದಕ್ಕೆ ಬನ್ನಿ, ಅದಕ್ಕೆ ಕುತ್ಕೊಳ್ಳಿ, ಟಿವಿ ನೋಡೋಣ. ಇಲ್ಲ ಧನು ಅಕ್ಕ, ಒತ್ತೆ ಒಳಗಡೆ ಒಬ್ಬರೇ ಅಡುಗೆ ಮಾಡ್ತಾವ್ರಲ್ಲ, ನಾನು ಹೋಗಿ ಒಂದು ಸ್ವಲ್ಪ ಸಹಾಯ ಮಾಡ್ತೀನಿ ಅವ್ರಿಗೆ. ಅಯ್ಯೋ ಬನ್ನಿ ಅತ್ಗೆ, ಅಮ್ಮನ್ಗಿದೆಲ್ಲ ರೂಢಿ ಐತೆ, ಮಾಡ್ಕೊಳುತ್ತೆ. ಅಲ್ಲ, ಆದರೂ ಇಷ್ಟು ಜನಕ್ಕೆಲ್ಲ ಒಬ್ಬರೇ ಅಡುಗೆ ಮಾಡೋದು ಅಂದರೆ ಅದಕ್ಕೆ ನಾನು ಸ್ವಲ್ಪ ಹೋಗಿ ಸಹಾಯ ಮಾಡ್ತೀನಿ. ಏನು ಬೇಡ, ನೀವು ಆರಾಮಾಗಿ ಕುತ್ಕೊಳ್ಳಿ, ಅಮ್ಮ ಮಾಡ್ಕೊಳುತ್ತೆ ಆಯ್ತಾ? ಆಹಾ, ನನ್ನ ನಾದ್ನಿ ಎಷ್ಟೊಂದು ಒಳ್ಳೆಯವಳು. ನಾದ್ನಿ ಆಗೋಳು ಹೆಂಗಿರ್ತಾಳೋ ಏನೋ ಅನ್ಕೊಂಡಿದ್ದೆ, ಇವಳು ತುಂಬ ಒಳ್ಳೆಯವಳು ಅನ್ಸುತ್ತೆ. ಹ್ಞೂ ಸರಿ ಅಕ್ಕ, ಆಯಿತು. ನೀವು ಅಣ್ಣ ಚೆನ್ನಾಗಿರ್ಬೇಕು ಅತ್ತಿಗೆ, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಸಾಕು ನನಗೆ. ಹ್ಞೂ ಸರಿ ಅಕ್ಕ, ಆಯಿತು. ನಾವು ಏನು ತುಂಬ ಇರೋರಲ್ಲ, ಇರೋದ್ರಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಇದ್ದೀವಿ. ನಮಗೆ ನಿಮ್ಮ ಮನೆದು ಅಂತ 1 ರೂಪಾಯಿ ಬೇಡ ಅತ್ತಿಗೆ, ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು ನಮಗೆ. ಇಷ್ಟೊಂದು ಒಳ್ಳೆಯವರು ಇವರು, ನಾನು ಎಂಥವ್ರು ಸಿಗ್ತಾರೆ ಏನೋ ಅಂದ್ಕೊಂಡಿದ್ದೆ, ತುಂಬ ಒಳ್ಳೆಯವರೇ ಸಿಕ್ಕಿದ್ದಾರೆ. ಹ್ಞೂ ಅಕ್ಕ, ಆಯಿತು.
ಊಟ ಮಾಡ್ರಂತೆ ಬರ್ರಿ ಅಮ್ಮ ಇದ್ದೀರಾ? ಓ ಏನಮ್ಮ ಇಷ್ಟು ಬೇಗ ಅಡ್ಗೆ ಮಾಡಕ್ದೇನು? ಅಯ್ಯೋ ಬಾ, ಇವಾಗ ಏನ್ ಅಡ್ಗೆ ಮಾಡೋದು? ಹ್ಞೂ, ನೀವು ಈ ಮನೆ ಕಾಲು ಸೊಸೆಯಾಗಿ ಬಂದ್ರಲ್ಲಿ ಬೇಯಿಸಿದ್ದು ಬೇಯಿಸಿದ್ದು, ಅವಾಗ ಬೇಯಿಸಿದ್ನ ಲೆಕ್ಕ ಹಾಕೊಂಡ್ರೆ ಇವಾಗ ಮಾಡೋ ಅಡ್ಗೆ ಏನಿಲ್ಲ. ಅಯ್ಯೋ ಬಿಡಮ್ಮ, ನೀನು ಅದೇ ಹಳೆ ಕಾಲದ ಕತೆ ಹೇಳ್ಬೇಡ, ಕೇಳಿ ಕೇಳಿ ಸಾಕಾಗೈತೆ ನಂಕು. ಎಲ್ಲ ಇವಳ ನಮ್ಮಂಗಾಗಿದ್ರೆ ಒಂದಿನೂ ಕೆಲಸ ಮಾಡ್ಕೊಂಡ್ ತಿಂತಾ ಇರಲಿಲ್ಲ ನೀನು. ಗಂಡನ ಮನೆನಾಗ ಅಡ್ಗೆ ಮಾಡ್ಕೊಂಡ್ ತಿನ್ನಕ್ಕೆ 100 ಗೋಳ್ ನಿಂದು. ಅಯ್ಯೋ ಸುಮ್ಮನೆ ನಡಿಯಮ್ಮ, ಅಡ್ದೆ ಅಡೆ ಕಿಸ್ಪೈ ದಾಸ ಅಂತ ನಿಂದ ಯಾವಾಗೂ ಇದ್ದಿದ್ದು. ಸರಿ ಅತ್ತೆ, ನೀವು ಬನ್ರಿ, ನಾನು ಹೋಗ್ಬಿಟ್ಟು ತಟ್ಟೆ ಎಲ್ಲ ತೊಳೆದು ಊಟಕ್ಕೆ ಇಕ್ಕಕ್ಕೆಲ್ಲ ರೆಡಿ ಮಾಡ್ತೀನಿ. ಹ್ಞೂ ಸರಿ ಕಣಮ್ಮ, ಆಯ್ತು. ಅಮ್ಮ, ಹ್ಞೂ ನಾನು ನಾಳೆ ಬೆಳಿಗ್ಗೆ ಊರ್ಗೆ ಹೋಗ್ತೀನಮ್ಮ. ಅದ್ಯಾಕೆ ಅರ್ಜೆಂಟು? ಇದ್ದೋಗೆ ಒಂದು 4 ದಿನ? ಹಾಂ, ಅಯ್ಯೋ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಸೊಸೆ ಬಂದಿರೋ ಮನೆನಾಗ ಶಾನೆ ದಿನ ಇರಬಾರ್ದು. ಹ್ಞೂ, ಆಮೇಲೆ ಅದು ಇದು ಒಂದು ಮಾತು ಅಂದ್ರೆ ಮನಸ್ತಾಪ ಬರ್ತೈತೆ. ನಾನು ಹೋಗ್ತೀನಿ ಬಿಡು. ಅಯ್ಯೋ ಇದ್ಬಿಟ್ಟು ಹೋಗಿ, ಅದೇನು ಸೊಸೆ ಬಂದ್ರೆ ಮನಸ್ತಾಪ ಅಂತ ಹೋಗ್ತೀರ ಏನೋ. ಓ ನಿನ್ನ ಆದ್ಮೇಲೆ ಹೇಳೋರಮ್ಮ, ಜಾಸ್ತಿ ಬರೋದು ಹೋಗೋದು ಮಾಡಬೇಡ, ಹ್ಞೂ ಅತ್ತೆ ಸೊಸೆ ಮಧ್ಯೆ ಮೂಗ್ ದೂರ್ಸ್ಬೇಡ, ಹ್ಞೂ ಅವರಿಬ್ರು ಚೆನ್ನಾಗಿರಕ್ ಬಿಡು ಅಂತ ಹೇಳೋರಮ್ಮ. ಅಯ್ಯೋ ಅವ್ರು ಯಾರು ಹೇಳಕ್ಕೆ ಅದನ್ನೆಲ್ಲ? ಹಾಂ, ನನ್ನ ಮಗಳು ನನ್ನ ಮನೆಗೆ ಬರಬೇಕು ಹೋಗ್ಬೇಕು, ಅದನ್ನೆಲ್ಲ ಹೇಳಕ್ಕೆ ಅವ್ರು ಯಾರು? ಏನೋ ಬಿಡು. ಹ್ಞೂ, ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆದರೆ ಹಾಂ ಆಮೇಲೆ ನಾನು ನನ್ನ ಮೇಲೆ ಹಾಕ್ತಾರೆ ಎಲ್ಲರೂ ದೂರ್ನ. ಹ್ಞೂ, ನಾನೇನು ನಮ್ಮ ಮನೆಗೆ ಬರಬೇಕು ಅಂದರೆ ಅವಳ ಕೈಲೇ ಫೋನ್ ಮಾಡಿಸು, ಅವಳು ಫೋನ್ ಮಾಡಿ ಕರೆದ್ರೆ ಮಾತ್ರ ನನ್ನ ಮನೆಗೆ ಬರೋದು, ಇಲ್ಲಾಂದ್ರೆ ನಾನು ಬರಲ್ಲ. ಅಯ್ಯೋ ಕರಿತಾಳೆ ಬಿಡೆ, ಅವಳು ಒಂಥರ ಒಳ್ಳೆ ಹುಡುಗಿನೇ ಪಾಪ, ಹಂಗೆಲ್ಲ ಮಾಡಲ್ಲ. ಹ್ಞೂ, ಹಂಗೆಲ್ಲ ಅನ್ಕೊಂಡು ಜಾಸ್ತಿ ಸದ್ರ ಕೊಡಬೇಡ. ಹ್ಞೂ, ಎಲ್ಲ ಕೆಲಸನೂ ಮೇಲೆ ಹಾಕೊಂಡು ನೀನು ಒಬ್ಳೇ ಮಾಡಬೇಡ, ಅವಳು ಮಾಡಲಿ ಬಿಡು. ಅಯ್ಯೋ ನಿಂದು ಯಾವಾಗೂ ಇದ್ದಿದ್ದೆ ಬಿಡೆ. ಹ್ಞೂ, ಮದುವೆ ಎಲ್ಲ ಮುಗಿದ್ಮೇಲೆ ಹ್ಞೂ ಕಾಸು ಎಷ್ಟು ಉಳ್ದೈತೆ ಇನ್ನ? ಇನ್ನೆಷ್ಟು ಉಳ್ದೈತೆ? ಇನ್ನೊಂದು 50,000 ಏನೋ ಉಳಿದಿರ್ಬೇಕಷ್ಟೇ. ಆ 50,000 ನಾನೇ ತಗೊಂಡು ಹೋಗ್ತೀನಿ. ಇಲ್ಲಿದ್ರೆ ನಿನ್ನ ಮಗನ ಅದಕ್ಕೂ ಇದಕ್ಕೂ ಅಂತ ಖರ್ಚು ಮಾಡ್ಬಿಡ್ತಾನೆ. ಆಮೇಲೆ ಅವಳು ಹಾಂ ನಂಗೆ ಅದು ಕೊಡ್ಸು ಇದು ಕೊಡ್ಸು ಅಂದರೆ ಅವ್ನು ತಗೊಂಡೋಗಿ ಕೊಡಿಸ್ಬಿಡ್ತಾನೆ. ನಾನು ಆ ಕಾಸನ್ನೆಲ್ಲ ತಗೊಂಡು ಹೋಗ್ತೀನಿ. ಅಯ್ಯೋ ಇರ್ಲಿ ಬಿಡೆ. ಹ್ಞೂ, ನಿಂಗೆ ಕಾಸೇನಾನ ಬೇಕಂದ್ರೆ ನಿನ್ನ ಹತ್ರ ಬಂದು ಕೇಳೋಕ್ಕಾಗ್ತೈತಾ? ಅಯ್ಯೋ ಇವಾಗ ಫೋನ್ಪೇ ಗೂಗಲ್ ಪೇ ಅಂತ ಐತಲ್ಲ. ಹ್ಞೂ, ನಾನು ನಿಂಗೆ ಕಾಸು ಬೇಕಾದಾಗ ಮನೆ ಖರ್ಚು ಕಾಸು ಬೇಕಾದಾಗ ಕಾಸು ಹಾಕ್ತೀನಿ ಬಿಡು, ಇಲ್ಲಿದ್ರೆ ಎಲ್ಲ ಖರ್ಚಾಗೋಗ್ಬಿಡ್ತೈತೆ. ಹ್ಞೂ ಸರಿ, ನನ್ನ ಬೀರೋನಾಗ ಐತೆ ಹಂಗಾದ್ರೆ ತಗೊಂಡೋಗು. ಹ್ಞೂ ಸರಿ ಕಣಮ್ಮ, ಆಯಿತು. ನಿನ್ನ ಮಗನು ಮೈ ಬಂದಿರೋ ಉಂಗುರ ಎಲ್ಲ ತಗೊಂಬಂದು ಅಮ್ಮ ತಗೊಳಮ್ಮ ಇಟ್ಕೊಂಡು ಕೊಡಬೇಕು ತಾನೆ? ಹಾಂ, ತಗೊಂಡೋಗ್ಬಿಟ್ಟು ಎಂಟಿಗೆ ಕೊಡ್ತಾನೆ ಎತ್ತಿಕ್ಕೆ ಅಂತ. ಅಯ್ಯೋ ಅವ್ನಿಗೆ ಮೈ ಬಂದಿರೋ ಉಂಗುರ ಅವನೇ ಇಟ್ಕೊಂಡ್ಲಿ ಬಿಡೆ, ನೀನು ಯಾಕೆ ಹಂಗಾಡ್ತೀಯ? ಅಯ್ಯೋ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ರಮ್ಮ, ತಗೊಂಬಂದು ನಿನ್ ಕೈಗೆ ಕೊಡ್ಬೇಕು ತಾನೆ, ನೀನು ತಾನೇ ಎಲ್ಲರಿಗೂ ದುಡ್ದು ಬಿಟ್ಟು ಮಾಡಿಸ್ಬಿಟ್ಟು ಹಾಕಿರೋದು. ನಾನು ಬೇರೆ ಅವ್ನು ಬೇರೆನೆ. ಹಾಂ ಸುಮ್ಮನೆ ಇರು, ನೀನು ಯಾಕೆ ಹಂಗೆ ಆಡ್ತೀಯ ಗೊತ್ತಿಲ್ಲ. ಸರಿ ಸರಿ ಬೇಗ ಊಟಕ್ಕೆ ಬಾ. ಈ ನಮ್ಮ ಮುಂದೆ ಗೊತ್ತಾಗಲ್ಲ, ಹ್ಞೂ ಬೆಳಗ್ಗೆ ಇರೋದೆಲ್ಲ ಹಾಲು ಅನ್ಕೊಂಬಿಟ್ಟವಳೆ. ಹ್ಞೂ ನನಗೆ ಗೊತ್ತು ಇವ್ರಿಗೆಲ್ಲ ಏನು ಮಾಡಬೇಕು ಅಂತ.